ಏನೇ ಬರಲಿ.
Welcome back to my YouTube channel. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೇನಿ. ನಾನು ಆರಾಮಿದ್ದೀನಿ ರೀ. ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಒಂದು 2-3 ದಿವಸ ಆಯ್ತು ನಾನು ವಿಡಿಯೋ ಮಾಡಿಲ್ಲ. ವಿಡಿಯೋ ಮಾಡಿದ್ದು ಕೂಡ ನಂಗೆ ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿರಲಿಲ್ಲ. ಅದು ಯಾಕಂತಂದ್ರೆ ನನ್ನ ಮಗನಿಗೆ ಅಮ್ಮ ಆಗಿದ್ವು. ಅಮ್ಮ ಅಂದ್ರೆ ಗುಳ್ಳೆ ಆಗ್ತಾವಲ್ಲ, ಫುಲ್ ಮೈ ತುಂಬ ಒಂಥರ ಮುಳ್ಳು ಮುಳ್ಳು ಟೈಪ್ ಗುಳ್ಳೆ ಆಗ್ತಾವೆ. ಅದಕ್ಕೆ ನಾವು ಅಮ್ಮ ಅಂತ ಕರಿತೀವಿ. ಸೊ ಅಮ್ಮ ಆಗಿದ್ವು. ಅಮ್ಮ ಆದ್ರೆ ಗೊತ್ತೈತಲ್ಲ ಮಕ್ಕಳು ಎಷ್ಟು ಕಾಡ್ತಾರಂತಂದು. ಫಸ್ಟ್ ನಮ್ಮ ಅಕ್ಕನ ಮಗಳಿಗೆ ಆಗಿದ್ವು, ಅಕ್ಕಿಗೆ ಆದಮೇಲೆ ನನ್ನ ಮಗನಿಗೂ ಆದ್ವು. ಇವತ್ತಿಗೆ 4 ದಿನ ಆಯ್ತು ಅವ್ನಿಗೆ ಅಮ್ಮ ಆಗಿ. ಶನಿವಾರಕ್ಕೆ 5 ದಿವಸ ಆಗುತ್ತೆ ನಾಳೆಗೆ. ಸೊ ನಾಳೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ನಮ್ಮ ಊರಾಗಿರುವಂಥ ದ್ಯಾಮವ್ವ ದುರ್ಗ ಗುಡಿಗೆ ಹೋಗಿ ಮೊಸರನ್ನ ಮಾಡ್ಕೊಂಡು ನಾವು ಹೋಗಿ ದೇವರಿಗೆ ನೈವೇದ್ಯ ಮಾಡ್ಕೊಂಡು ಬರ್ತೇವೆ ರೀ. ದೇವ್ರಿಗೆ ಎಣ್ಣೆ ಬತ್ತಿ, ಪುಟಾಣಿ ಸಕ್ಕರೆ ತೊಗೊಂಡೋಗಿ ನೈವೇದ್ಯ ಮಾಡ್ಕೊಂಡು ಬಂದಮೇಲೆ ಕಮ್ಮಿ ಆಗ್ತಾವೆ ಅಂತ ಹೇಳ್ತಾರೆ. ಅದು ನಂಗೆ ಗೊತ್ತಿಲ್ಲ, ಬಟ್ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾವು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬಂದ್ರೆ ಕಮ್ಮಿ ಆಗ್ತಾವೆ ಅಂತ ಹೇಳ್ತಾರೆ. ಸೊ ಇವಾಗ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟು ಹಂಗೆ ಮಖದ ತುಂಬ ಮೈ ತುಂಬ ಎಲ್ಲ ಆಗ್ಯಾವ ಪಾಪ. ಚುಚ್ತಾವ ಅನಿಸ್ತೈತೆ, ಅವು ನೋವು ಆಗ್ತಾವೆ ಅವ್ರಿಗೆ. ಅದಕ್ಕೆ ನನ್ನ ಮಗಳೂ ಮಲ್ಕೊಂಡಾಳೆ. ನನ್ನ ಮಗಾಗ ನಾವು ಹೊರಗೆ ಬಿಟ್ಟಿಲ್ಲ. 5 ದಿನದವರೆಗೂ ಅವ್ರಿಗೆಲ್ಲೂ ಹೊರಗೆ ಬಿಡೋಂಗಿಲ್ಲ, ಮೈಲಿಗೆ ಮುಡ್ಚಟ್ಟು ಆಗಂಗಿಲ್ಲ, ಮೈಗೆ ಸೋಪ್ ಹಚ್ಚಂಗಿಲ್ಲ, ಎಣ್ಣೆ ಹಚ್ಚಿನ ಸ್ನಾನ ಮಾಡಿಸ್ಬೇಕು ಅವ್ರಿಗೆ. ಸೊ ಈಗೆಲ್ಲ ಮುಗ್ದೈತಿ ಕೆಲಸ. ಬಟ್ಟೆ ಒಂದು ವಾಶ್ ಮಾಡಬೇಕು. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ನಾಷ್ಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಸೊ ನನ್ನ ಮಗಳು ಮಲ್ಕೊಂಡ್ಲಲ್ಲ, ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು, ಮಾತುಕತೆ ಭಾಳ ದಿವಸ ಆಗಿತ್ತು. ಏನಂತಂದ್ರೆ ನಂಗೆ ವೀಡಿಯೋಸ್ ಮಾಡಲಿಲ್ಲ ಅಂದ್ರೆ ನನಗೆ ಒಂಥರ ಏನೋ ಮಿಸ್ ಮಾಡ್ಕೊಂಡಂಗೆ ಆಗ್ತಿರ್ತೈತಿ. ಸೊ ಹಂಗೆ ಅಡಿಕ್ಟ್ ಆಗಿಬಿಟ್ಟೆ ನಾನು. ನನಗೆ ಒಂಥರ ಏನೋ ಮಿಸ್ ಮಾಡ್ಕೊಂಡಂಗೆ ಅನಿಸ್ತಿರ್ತೈತಿ. ಸೊ ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ವಿಡಿಯೋ ಮಾಡ್ಕೊಳತ್ತೀನಿ. ನನ್ನ ಮುಖ ನೋಡಿರಿ ಹೆಂಗೆ ಆಗ್ಬಿಟ್ಟೈತಿ ದೇವರೇ ಅಂದ್ರೆ, ಮುಖ ಒಂಥರ ಬ್ಲ್ಯಾಕ್ ಆಗಿಬಿಟ್ಟೈತಿ, ಫುಲ್ ಬ್ಲ್ಯಾಕ್ ಆಗಿ ನಾನು ಯಾಕಂತ ಗೊತ್ತಿಲ್ಲ. ಏನು ಮಾಡೋಕ್ಕಾಗಂಗಿಲ್ಲ, ಬ್ಲ್ಯಾಕ್ ಆಗಿಬಿಟ್ಟೀನಿ. ಸೊ ಅದು ಇವಾಗ ಬಟ್ಟೆ ವಾಶ್ ಮಾಡಬೇಕು. ವಾಶ್ ಮಾಡಿ ಆಮೇಲೆ ನಾನು ನಾಷ್ಟ ಮಾಡಬೇಕು. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಮ ಜೊತೆ ನಾನು. ನಾವು ಮನ್ಯಾಗ ಕುಂತ್ಕೊಂಡು ಕೆಲಸ ಮಾಡೋದೊಂದು ಹೊಸ ಕೆಲಸ ಹುಡುಕ್ಕೊಂಡೇವ್ರಿ. ತೋರಿಸ್ತೀನಿ ನಿಮ್ಗೆ, ವ್ಲಾಗ್ನ ಕಂಟಿನ್ಯೂಯಸ್ ಆಗಿ ನೋಡಿರಿ. ತೋರಿಸ್ತೀನಿ ಏನು ಕೆಲಸ ಏನು ಎತ್ತ ಅಂತಂದು. ಬಟ್ ಅನ್ನಿಸ್ತೈತಿ, ಇಷ್ಟು ಸ್ವಲ್ಪ ಅಮೌಂಟಿಗೂ ನಾವು ಇಷ್ಟು ಕಷ್ಟಪಡಬೇಕಲ್ಲ ಅಂತಂದು. ಯಾಕಂದ್ರೆ ಆ ಅಮೌಂಟನ್ನ ನಾವು ಎಷ್ಟೋ ದಿನದೊಳಗೆ ಖರ್ಚು ಮಾಡಿಬಿಡ್ತಿದ್ವಿ. ಈಗ ಅದೇ ಅಮೌಂಟಿಗಾಗಿ ಇಡೀ ದಿನ ಮನ್ಯಾಗ ಕೂತ್ಕೊಂಡು ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಮಾಡ್ತೀವಿ ಮಾಡ್ತೀವಿ ಅನ್ನೋ ಮನ್ಸೊಳಗೆ ಹೋಪ್ ಇತ್ತಂದ್ರೆ ಅದು ಸಣ್ಣ ಅಮೌಂಟ ನಾಳೆ ದೊಡ್ಡದಾಗ್ತೈತಿ. ಸೊ ಅದೇನು ಕೆಲಸ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ವಿಡಿಯೋನ ಕೊನೆ ತನಕ ನೋಡಿರಿ. ಇವಾಗ ಸದ್ಯಕ್ಕೆ ನಾನು ಬಟ್ಟೆ ವಾಶ್ ಮಾಡ್ಬೇಕು. ನನ್ನ ಮಗಳು ಮಲ್ಕೊಂಡಾಳ ಅಂತ ಹೇಳಿದ್ನಲ್ಲ, ಅದಕ್ಕೆ ಆಕಿ ಎದ್ದು ಬಿಡ್ತಾಳೆ. ಅಷ್ಟರೊಳಗೆ ನಾನು ಬಟ್ಟೆ ವಾಶ್ ಮಾಡ್ಕೋಬೇಕು. ಮನ್ಯಾಗಿಂದ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ. ಅನ್ನ ಸಾಂಬಾರು ಅಂತ ಮಾಡ್ಬೇಕು, ಮಧ್ಯಾಹ್ನಕ್ಕೆ ಮಾಡ್ಕೋತೀನಿ ಅಷ್ಟು. ಓಕೆ, ಬರ್ರಿ, ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ.
ಇದು ನೋಡ್ರಿ, ಅದು ನಾವು ಮನೆ ಒಳಗೆ ಇದ್ಕೊಂಡು ಕೆಲಸ ಮಾಡೋದು ಫ್ಲವರ್ಸ್. ಈ ಥರ ಪ್ಲಾಸ್ಟಿಕ್ ಫ್ಲವರ್ಸ್ ಬರ್ತಾವಲ್ಲ, ಇವಾಗ ದೀಪಾವಳಿ ಹಬ್ಬ, ಗಣಪತಿ ಹಬ್ಬಕ್ಕೆಲ್ಲ ನಾವು ಆರ್ಟಿಫಿಷಿಯಲ್ಸ್ ತೊಗೊಂಬರ್ತೀವಲ್ಲ ಫ್ಲವರ್ಸ್, ಅಂಥವು ಇವು. ಇವನ್ನ ಈ ಥರ ಓಪನ್ ಇರ್ತಾವೆ, ಅವನ್ನೆಲ್ಲ ಮಾಡಿ ಮಾಡಿ ಹಿಂಗೆ ಇಟ್ಟೇವು ನೋಡ್ರಿ. ಬಟ್ ಕಷ್ಟ ಐತಿ, ಈಸಿ ಅಂತೂ ಇಲ್ಲ ಇದು. ಸೊ ಅದನ್ನೆಲ್ಲ ಮಾಡಿ ಮುಗಿಸಿ ನಾನು ನನ್ನ ಮಗಳು ರೆಡಿಯಾಗಿ, ನನ್ನ ಮಗನಿಗೆ ಅಮ್ಮ ಆಗಿತ್ತಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ವಿ, ಹೊಂಟೀವಿ ನೋಡ್ರಿ ಇವಾಗ. ಇದು ನಮ್ಮ ಊರಲ್ಲಿರುವಂಥ ದ್ಯಾಮವ್ವ ದುರ್ಗವ್ವ ದೇವಿ ಗುಡಿ. ನಮ್ಮ ತವ್ರ ಮನೆ ಕಡೆನೇ ಐತಿ ಇದು. ಬಟ್ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಆಗಿತ್ತು. ಅಲ್ಲಿ ಹೋಗಿ ಅಲ್ಲಿಂದನ ಆಂಜನೇಯ ಟೆಂಪಲ್ಗೆ ಹೋಗಿನೂ ಬಂದ್ವಿ. ಮನೆಗೆ ಬಂದು ನಾಷ್ಟ ಮಾಡಿದ್ವಿ, ಚಪಾತಿ, ಹೆಸರು ಕಾಳು ಪಲ್ಯ ಮತ್ತು ಮೊಸರು ಮಾಡಿದ್ದೆ. ಮತ್ತು ಕೆಲಸ ಮಾಡಾತ್ವಿ ನೋಡ್ರಿ. ಈ ರೀತಿ ಇದನ್ನು ಫುಲ್ಲು ಒಂದು ಲೈನ್ ಮಾಡ್ಬೇಕು. ಈ ರೀತಿ ಲೈನ್ ಇಟ್ಟೇನಲ್ಲ ನಾನು, ಈ ಸೈಡ್ ಐತಲ್ಲ, ಆ ರೀತಿ ಲೈನ್ಸ್ ಮಾಡ್ಬೇಕು. ಈ ರೀತಿ ಓಪನ್ ಇರ್ತೈತಿ ಇದು. ಓಪನ್ ಇದ್ದದನ್ನು ಹಿಂಗೆ ನಾವು ಒಂದು ಲೈನ್ ಫುಲ್ ಹಾರ ಮಾಡಬೇಕು. ಸಖತ್ ಹೆವಿ ಐತಿ ಇದು ವರ್ಕ್. ಬಟ್ ಮಾಡ್ಬೋದು, ಒಂದು ಭಾಳ ಜನ ಮನೆಯೊಳಗೆ ಒಂದು ಸ್ವಲ್ಪ ನಾಲ್ಕೈದು ಜನ ಇದ್ದವರು ಇಂಥ ಕೆಲಸ ಎಲ್ಲ ಮಾಡ್ಬೋದು, ಈಸಿ ಐತಿ. ಇದು ನೋಡ್ರಿ ವರ್ಕ್ ಫ್ರಮ್ ಹೋಮ್ ಕೆಲಸ ನಮ್ದು. ಓ ವಿಡಿಯೋ ಅಂತೂ ಮಾಡೋಕ್ಕಾಗತ್ತಿಲ್ಲ. ನಾನು ಅನ್ಕೋತೀನಿ ಎಷ್ಟು ಚಲೋ ತಂಗ ವಿಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡ್ಬೇಕಂತ ಅನ್ಕೋತೀನಿ. ಬಟ್ ಆಗವಲ್ತು ನನಗೆ. ಯಾಕಂದ್ರೆ ಇದೊಂದು ಹೊಸ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೀವಿ, ಹೂವು ಮಾಡೋದು. ಸೊ ಅದಕ್ಕೆ ಟೈಮು ಸಿಗಾತಿಲ್ಲ. ಯಾಕಂದ್ರೆ ಇಡೀ ದಿನ ಅದ್ರೊಳಗನ ಟೈಮ್ ಹೋಗಾತೈತಿ. ಇವಾಗ ನಮ್ಗೆ ರೆಸ್ಟ್ ಮಾಡೋಕೆ ಸಹ ಟೈಮ್ ಸಿಗಾತಿಲ್ಲ. ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು, ಅಡುಗೆ, ಊಟ, ನಾಷ್ಟ ಎಲ್ಲ ಮುಗಿಸ್ಕೊಂಡು 11:30, 12 ಗಂಟೆಗೆ ನಾವು ಹೂವು ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 4 ಗಂಟೆ, 3 ಗಂಟೆವರೆಗೂ ಮಾಡ್ತೀವಿ. ಆಮೇಲೆ ಮತ್ತೆ ಊಟ ಮಾಡ್ತೀವಿ. ಹೀಗಾಗಿ ನಂಗೆ ವ್ಲಾಗ್ನ ಮಾಡೋಕ್ಕೆ ಆಗಾಕತ್ತೇ ಇಲ್ಲ. ಅನ್ಕೋತೀನಿ, ಇಲ್ಲ ಯೂಟ್ಯೂಬ್ ಕ್ವಿಟ್ ಮಾಡಿಬಿಡೋಣ ಅನಿಸ್ತೈತಿ. ಆದ್ರೆ ಬೇಡ, ಒಂದು ಸತಿ ಸ್ಟಾರ್ಟ್ ಮಾಡಿದ ಮೇಲೆ ಅದನ್ನ ಕ್ವಿಟ್ ಮಾಡಬಾರ್ದು ಅಂಥೇಳಿ ನನ್ಗೆ ಅನಿಸ್ತೈತಿ. ಯಾಕಂದ್ರೆ ಯಾವುದೋ ಒಂದು ಕೆಲಸ ಸ್ಟಾರ್ಟ್ ಮಾಡೀವಿ ಅಂದಮೇಲೆ ಅದು ಸಕ್ಸಸ್ ಆಗ್ತೈತೋ ಫೇಲ್ಯೂರ್ ಆಗ್ತೈತೋ ಗೊತ್ತಿಲ್ಲ, ಬಟ್ ಗಿವ್ ಅಪ್ ಮಾಡಬಾರ್ದು. ಸೊ ಅದಕ್ಕೆ ಆದರೂ ಕಂಟಿನ್ಯೂ ಮಾಡಲೇಬೇಕು. ಮತ್ತು ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಿದ್ದಾರೆ, ನನ್ನ ಫ್ರೆಂಡ್ಸ್, ನನಗೆ ಗೊತ್ತಿದ್ದವರು, ನಮ್ಮ ಮನೆ ಹತ್ರದವರು, ನನ್ನ ಫ್ಯಾಮಿಲಿದವರು ನೋಡ್ತಿರ್ತಾರೆ, ಈಕೇನಪ್ಪ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ಲ ಆಮೇಲೆ ಬಿಟ್ಬಿಟ್ಲು ಅಂತ ಅನ್ಕೊತಾರೆ. ಸೊ ಅದಕ್ಕಾದರೂ ನಾವು ಮಾಡಲೇಬೇಕು. ಅದಕ್ಕೆ ಮಾಡೋಕೆ ಟ್ರೈ ಮಾಡ್ತೀನಿ. ಬಟ್ ಇದು ಹೂವು ಮಾಡೋದು ಸ್ಟಾರ್ಟ್ ಮಾಡ್ದಾಗಿಂದಂತೂ ವಿಡಿಯೋ ಮಾಡೋಕೆ ಆಗತ್ತಿಲ್ಲ ನಂಗೆ ಕರೆಕ್ಟಾಗಿ. But daily morning routine shorts video ಹಾಕಿರ್ತೀನಿ, ಅದು ವಾಯ್ಸ್ ಓವರ್ ಕೊಡೋಕ್ಕೂ ಆಗತ್ತಿಲ್ಲ. ಸೊ ಸಾಂಗ್ ಹಾಕಿ ಬಿಟ್ಬಿಟ್ಟಿರ್ತೀನಿ, ನೋಡೋಣ ಅಂತಂದು. ಅದೊಂದು ಮಾಡೋಕ್ಕಾಗತೈತಿ ಅಷ್ಟು, ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗತ್ತಿಲ್ಲ. ಟ್ರೈ ಮಾಡ್ತೇನೆ. ಲಾಂಗ್ ವಿಡಿಯೋ ಒಂದಿನ ಬಿಟ್ಟು ಒಂದಿನ ಅಥವಾ 2 ದಿನಕ್ಕೊಂದು ಆದ್ರೂ ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನಿಮ್ಗಿಂತ ಜಾಸ್ತಿ ನಾನು ಮಿಸ್ ಮಾಡ್ಕೋತೀನಿ ಅನ್ನಿಸ್ತೈತಿ. ಅಷ್ಟು ಅಡಿಕ್ಟ್ ಆಗ್ಬಿಟ್ಟೀನಿ ನಾನು, ಒಂಥರ ಕನೆಕ್ಟಿವಿಟಿ ಬೆಳೆದ್ಬಿಟ್ಟೈತಲ್ಲ. ಸೊ ಅದನ್ನು ಕಾಟಪ್ ಮಾಡೋಕೆ ನನಗೂ ಇಷ್ಟ ಇಲ್ಲ. ಅಷ್ಟೇ ನೋಡಿರಿ. ಮತ್ತು ನನ್ನ ಮಗನಿಗೆ ಅಮ್ಮ ಆಗಿತ್ತು ಅಂತ ಹೇಳಿದ್ನಲ್ಲ, ಇವತ್ತು ಶನಿವಾರ. ಶನಿವಾರ ಹೋಗಿ ಬೆಳಗ್ಗಿನ ದೇವಸ್ಥಾನಕ್ಕೆ ಹೋಗಿ ಮೊಸರನ್ನ ಮಾಡ್ಕೊಂಡು ಹೋಗಿ, ಎಡೆ ಮಾಡಿಕೊಂಡು ಎಲ್ಲನೂ ಪೂಜೆ ಮಾಡಿಕೊಂಡು ದೇವ್ರ ಹತ್ರ ಬೇಡಿಕೊಂಡು ನನ್ನ ಮಗನಿಗೆ ಆರಾಮ ಮಾಡಪ್ಪ ಅಂತಂದು ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಇದು ವಿಡಿಯೋ ಶುಕ್ರವಾರ ಮತ್ತು ಶನಿವಾರ 2 ದಿನದ ವಿಡಿಯೋ ಇದು. ಮಾಡೋಕ್ಕಾಗೇ ಇಲ್ಲ, ಕಂಟಿನ್ಯೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ಇವಾಗ. ಇವಾಗ ಅದನ್ನು ಹೂವು ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ಭಾಳ ಹೆವಿ ವರ್ಕ್ ಐತೆ ಅದು. ಮತ್ತು ಅದ್ರದ್ದು ತಕ್ಕಂಗೆ ನಮ್ಗೆ ಅಮೌಂಟ್ನು ಇಷ್ಟು ಜಾಸ್ತಿ ಏನಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಬರ್ತೈತಿ. ನೋಡೋಣ ಅಂತಂದು ಮಾಡತ್ತೀವಿ. ಮತ್ತೇನಂದ್ರೆ ಅದು ಬೆನ್ನು ನೋಸ್ತೈತಿ, ಯಾಕಂದ್ರೆ ಕುಂತು ಒಂದೇ ಕಡೆ ಕುಂತು ಅದನ್ನು ಕೆಲಸ ಮಾಡಬೇಕಲ್ಲ, ಸೊ ಬೆನ್ನು ನೋಸ್ತೈತಿ. ನೋಡೋಣ 1 ಮಂತ್ ನೋಡೋಣ ಅಂತಂದು ಟ್ರೈ ಮಾಡತ್ತೀವಿ. ಆಮೇಲೆ ನನಗೆ 1 ಮಂತ್ ಟ್ರೈ ಮಾಡ್ತೇನೆ, ನನಗೆ ಅಡ್ಜಸ್ಟ್ ಆದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ಬಿಟ್ಬಿಡ್ತೀನಿ. ಯಾಕಂದ್ರೆ ರೀಸೆಂಟ್ಲಿ ನನ್ಗೆ C-ಸೆಕ್ಷನ್ ಆಪ್ರೇಷನ್ ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಆಗೈತಿ. ಮತ್ತು ಅದ್ರೊಳಗೆ ನಾನು ಸ್ವಲ್ಪ ಜಾಸ್ತಿ ಕುಂತು ಹಿಂಗೆ ಕೆಲಸ ಮಾಡತ್ತೆ ಅಂದ್ರೆ ಸಖತ್ ಪೇನ್ ಆಗ್ತೈತಿ ಮತ್ತು ನನ್ಗೆ ಟಯರ್ಡ್ ಆಗಿಬಿಡ್ತೈತಿ. ಯಾಕಂದ್ರೆ ಮನೆ ಒಳಗಿನ ಕೆಲಸನೂ ಮಾಡ್ಬೇಕು, ಪ್ಲಸ್ ಮಕ್ಕಳನ್ನ ನೋಡ್ಕೋಬೇಕು, ಪ್ಲಸ್ ಇದೊಂದು ಅಂದ್ರೆ ಸ್ವಲ್ಪ ಕಷ್ಟ ಆಗೇ ಆಗ್ತೈತಲ್ಲ. ಸೊ ಅದಕ್ಕೆ ನೋಡ್ತೀನಿ, 1 ಮಂತ್ ನೋಡ್ತೀನಿ. 1 ಮಂತ್ ನನ್ನ ಕೈಲೇ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಅಷ್ಟೇ. ಇವಾಗ ಅಡುಗೆ ಮಾಡಬೇಕು. ಬೆನ್ನು ನೋವು ಆಗೈತೆ ಅಂತಂದು ಸುಮ್ಮನೆ ಒಂದು ಕಡೆ ಕುಂತೇನಿ. ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು, ನಿಮ್ಗೆ ಹೇಳ್ಬೇಕು ಅಂತಂದು ಇವಾಗ ವಿಡಿಯೋನ ಶೂಟ್ ಮಾಡ್ಕೊಳತ್ತೀನಿ. ಇಷ್ಟ ನೋಡಿರಿ ನಮ್ಮ ಕತೆ. ಇವಾಗ ಅಡುಗೆ ಮಾಡಬೇಕು, ಅದು ಏನು ಮಾಡಬೇಕು ಅಂತಂದು ನಾನು ಕನ್ಫ್ಯೂಷನ್ ಒಳಗೆ ಕುಂತ್ಬಿಟ್ಟೇನಿ. ಬೆಳಗ್ಗೆ ಆದರೆ ಏನು ಮಾಡಬೇಕು, ರಾತ್ರಿ ಆದರೆ ಏನು ಮಾಡಬೇಕು, ಇದು ಟೆನ್ಷನ್ ನೋಡಿರಿ ನಮ್ಮ ಹೆಣ್ಮಕ್ಳಿಗೆ. ಅದೊಂಥರ ಆಗಿಬಿಟ್ಟೈತಿ ನನಗಂತೂ. ಇವಾಗ ಚಪಾತಿ ಮಾಡಬೇಕು ಇಲ್ಲ ರೊಟ್ಟಿ ಮಾಡಬೇಕು. ನೋಡೋಣ ಏನು ಮಾಡಬೇಕು ಅಂತಂದು ಡಿಸೈಡ್ ಮಾಡ್ತೀನಿ. ಟೈಮ್ 8 ಗಂಟೆ ಆಗೈತಿ, 9 ಗಂಟೆ ಅನ್ನೋಷ್ಟ್ರಾಗ ಏನನ್ನೋ ಮಾಡಿ ಮುಗಿಸ್ಬಿಡ್ತೇನೆ. ಇಲ್ಲಿ ನೋಡಿರಿ ನನ್ನ ಕಣ್ಣು ಹೆಂಗಾಗ್ಯಾವು, ಅಷ್ಟು ನಿದ್ದೆ ಬರತೈತಿ ನನಗೆ. ಮಧ್ಯಾಹ್ನನೂ ರೆಸ್ಟ್ ಇಲ್ಲ. ಇವಾಗ ಇದು ಫ್ಲವರಿನ ಕೆಲಸ ಮಾಡತ್ತೀವಲ್ಲ, ಮಧ್ಯಾಹ್ನನೂ ರೆಸ್ಟ್ ಇಲ್ಲಾರ್ದಂಗೆ ಕೆಲಸ ಮಾಡತ್ತೀವಿ. ಅಷ್ಟು ಬ್ಯುಸಿ ಶೆಡ್ಯೂಲ್ ಆಗಿಬಿಟ್ಟೈತಿ ನಂದಂತೂ ಇವಾಗ. ಲಕ್ಷ ಲಕ್ಷ ದುಡಿಯೋರು ಇಷ್ಟು ಬ್ಯುಸಿ ಇರಂಗಿಲ್ಲ ಅನಿಸ್ತೈತಿ, ನಾವು ಇಷ್ಟು ಬ್ಯುಸಿ ಆಗಿಬಿಟ್ಟೇವಿ. ಇದೆ ನೋಡಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಗೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿರಿ, ಅಂದರೆ ನನಗೂ ಮೋಟಿವೇಟ್ ಆಗುತ್ತೆ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.